ಎಲ್ಲರಿಗೂ ನಮಸ್ಕಾರ. ಬನ್ನಿ, ಇವತ್ತೊಂದು ಹೆಲ್ದಿಯಾಗಿರುವಂಥ ಒಂದು ಸೋಯಾ ಹಾಲನ್ನು ಮಾಡ್ಕೊಂಡು ಕುಡಿಯೋದನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಇದನ್ನು ಒಂದು 8 ಗಂಟೆ ನೆನೆಸ್ಬೇಕು. ನೀವು ರಾತ್ರಿ ನೆನೆಸಿದರೆ ಬೆಳಗ್ಗೆ ಮಾಡ್ಕೋಬೋದು, ಬೆಳಗ್ಗೆ ನೆನೆಸಿದರೆ ರಾತ್ರಿ ಮಾಡ್ಕೋಬಹುದು. ನೋಡಿ, ಸೋಯಾ ಕಾಳನ್ನು ನೆನೆಸಿದ್ದೀನಿ, ಅದನ್ನು ಸಿಪ್ಪೆ ತೆಗೆದಿದ್ದೀನಿ ಎಲ್ಲ. ಒಂದು 8-10 ಅವರ್ ನೆನೆಸಿದಾದಮೇಲೆ ಸಿಪ್ಪೆ ಈ ಥರ ಎಲ್ಲ ಸಿಪ್ಪೆ ತಕ್ಕೋಬೇಕು. ಅದನ್ನು ಹಿತ್ಕಿದ ಬೇಳೆ ಸಾರು ಅಂತ ಅವರೆಕಾಳಿನ ಬೇಳೆ ಸಿಪ್ಪೆ ತೆಗಿತಾರಲ್ಲ, ಆ ಥರ ಇದಕ್ಕೆ ಎಲ್ಲ ಎಲ್ಲ ಸಿಪ್ಪೆ ತಕ್ಕೋಬೇಕು ಅದನ್ನು. ಅದಕ್ಕೆ ನೀರು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸಿ ಮಾಡಬೇಕು. ನೋಡಿ, ಅದೆಲ್ಲ ಫುಲ್ ನೈಸಾಗಿದೆ. ಇವಾಗ ಮಿಕ್ಸಿ ಮಾಡ್ಕೊಳ್ಳೋಣ. ಇದೊಂದು 2-3 ಸತಿ ಮಿಕ್ಸಿ ಮಾಡ್ಕೋಬೇಕಾಗತ್ತೆ. ಇದು ಸೋಸ್ಕೊಂಡು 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 ಅದು ಮತ್ತೆ ಗಟ್ಟಿ ಗಟ್ಟಿ ಬರುತ್ತೆ. ಅದು ಮತ್ತೆ ಸೋಸ್ಕೊಂಡು ಸೋಸ್ಕೊಂಡು ಮಾಡ್ಕೋಬೇಕಾಗುತ್ತೆ ನಾವು. ನೋಡಿ, ಈ ಥರ ಸಣ್ಣ ಜರಡಿನಲ್ಲೇ ಸೋಸ್ಕೋಬೇಕು. ಅಂದರೆ ಅದು ನೈಸಾಗಿ ಬರುತ್ತೆ, ಹಾಲಿನ ಥರ ಒಂಥರ ಹಾಲು ಬಂದಂಗೆ ಬರುತ್ತೆ ಅದು. ತುಂಬ ಚೆನ್ನಾಗಿ ಬರುತ್ತೆ. ಈಗ ಆಚೆ ಕಡೆಯಿಂದ ಹೋಗಿ ಸೋಯಾ ಮಿಲ್ಕ್ ಥರ ಬದಲಿ ನಾವೇ ಮನೆಯಲ್ಲೇ ಕಾಳು ತಂದು ಮಾಡ್ಬೋದು. ಅವೇನು ಜಾಸ್ತಿ ಏನು ರೇಟಿಲ್ಲ, ಒಂದು 100-120 ರೂಪಾಯಿ ಕೆಜಿ ಇರೋದು ಅಷ್ಟೇ ಇರೋದು, ಜಾಸ್ತಿ ಏನಿಲ್ಲ ಅದು. ಅದನ್ನು ಮತ್ತೆ ಮತ್ತೆ ಒಂದು ಸಲ ಮಿಕ್ಸಿ ಮಾಡ್ಕೋಬೇಕು. ಮತ್ತೆ ಮಿಕ್ಸಿ ಮಾಡಿ ಮತ್ತೆ ಸೋಸ್ಕೋಬೇಕು. ನೀವು ಯಾರು ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆಮೇಲೆ ಬೆಲ್ ಐಕಾನ್ ಒತ್ತಿ. ಎಲ್ಲ ವೀಡಿಯೋಸನ್ನು ನಿಮಗೆ ಹೆಲ್ದಿ ವೀಡಿಯೋಸನ್ನೇ ಹಾಕ್ತೀನಿ ನಾನು ಹೆಚ್ಚಾಗಿ. ನೋಡಿ, ಅದನ್ನು ಸಣ್ಣ ಊರಿನಲ್ಲೇ ಕೈ ಆಡಿಸ್ಕೊಂಡು ಇದನ್ನು ಮಾಡ್ತಾ ಇರಬೇಕು. ಅದಕ್ಕೆ ಸ್ವಲ್ಪ ಇದನ್ನು ಮಸಾಲೆ ಮಾಡ್ಕೊಂಡು ಹಾಕೋಣ. ಇದು ಬಾದಾಮಿ ಹಾಲು, ಸೋಯಾ ಬಾದಾಮಿ ಹಾಲು ಅಂತ ಇದು. ನೋಡಿ, ಅದಕ್ಕೆ ಖರ್ಜೂರ, ಬಾದಾಮಿ, ಗೋಡಂಬಿ, ಬಾದಾಮಿನೂ ಸ್ವಲ್ಪ ನೆನೆಸ್ಕೊಂಡ್ಬಿಟ್ಟು ಅದನ್ನು ಸಿಪ್ಪೆ ತಗೋಬೇಕು. ಗೋಡಂಬಿನೂ ಹಾಗೆ ಹಾಕ್ಕೋಬೇಕು. ನೀವು ಇನ್ನೂ ಇದಕ್ಕೆ ಬೇಕಂದರೆ ಪಿಸ್ತಾ ಹಾಕ್ಕೋಬೋದು. ಇನ್ನೂ ಇದು ರೋಸ್ ಬರುತ್ತೆ, ಪನ್ನೀರ್ ರೋಸ್ ಅಂತ ಬರುತ್ತಲ್ಲ, ಅದನ್ನು ಹಾಕ್ಕೊಂಡು ಕುಡಿಬೋದು, ತುಂಬ ಚೆನ್ನಾಗಿರುತ್ತೆ. ಈಗ ಇದು ಚೆನ್ನಾಗಿ ಕುದಿ ಬಂದಮೇಲೆ ಅದಕ್ಕೇ ಇದನ್ನು ಮಿಕ್ಸಿ ಮಾಡಿದ್ದನ್ನು ಹಾಕಿಬಿಡೋಣ. ಅದು ಮಿಕ್ಸಿ ಬಂದಮೇಲೆ, ಮಿಕ್ಸಿ ಹಾಕಿದ ಮೇಲೇನು, ಮಿಕ್ಸಿ ಮಾಡಿದ್ದು ಹಾಕಿದ ಮೇಲೇನು ಅದು ಚೆನ್ನಾಗಿ ತಿರುಗಿಸ್ತಾನೇ ಇರಬೇಕು. ಯಾಕಂದರೆ ಕೆಳಗಡೆ ಜಾಸ್ತಿ ಅಂಟ್ಕೊಳ್ಳುತ್ತೆ, ಆಮೇಲೆ ಉಕ್ಕಿ ಬಂದುಬಿಡುತ್ತೆ, ಅದು ಉಕ್ಕು ಬರ್ತಾ ಇರುತ್ತೆ. ಅದಕ್ಕೆ ತಿರುಗಿಸ್ಕೊಂಡಿರ್ಬೇಕು ಫುಲ್, ಮತ್ತು ಉಕ್ಕು ಬರಬಾರ್ದಲ್ವ ಅದಕ್ಕೆ. ನೋಡಿ, ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಬಾದಾಮಿ ಹಾಲು. ಈ ಪ್ಯಾಕೆಟ್ ಹಾಲು ಇದು ಮಕ್ಳಿಗೆ ಕೊಡಬಾರ್ದು ಅಂತ ಹೇಳ್ತಾರೆ, ಪ್ಲಾಸ್ಟಿಕ್ನಲ್ಲಿರೋದು. ಅದಕ್ಕೆ ಈ ಥರ ಮಾಡ್ಕೊಂಡು ಕುಡಿ ಅನ್ನೋದು ಹೆಲ್ದಿಯಾಗಿರುತ್ತಲ್ವ, ಕುಡಿಯೋಕ್ಕೂ ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಇದನ್ನು ಬಿಸಿ ಬಿಸಿಯಾಗಿ ಆದರೂ ಕುಡಿಬಹುದು, ಫ್ರಿಜ್ಜಲ್ಲಿ ಇಟ್ಕೊಂಡು ಕೂಲಾಗಿ ಆದರೂ ಕುಡಿಬೋದು, ತಂಪು ಬಾದಾಮಿ ಹಾಲಂತೆ ಆ ಥರನಾದರೂ ಕುಡಿಬೋದು, ನೀವು ಬಿಸಿ ಬಿಸಿಯಾಗಿ ಆದ್ರೂ ಕುಡಿಬೋದು. ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ. ನೋಡಿ, ಬಿಸಿ ಬಿಸಿ ಹಾಲು ರೆಡಿಯಾಗಿದೆ, ತುಂಬ ಟೇಸ್ಟಿಯಾಗಿತ್ತು. ನೀವು ಇದೇ ಥರ ಮಾಡ್ಕೊಂಡು ಕುಡೀರಿ, ಪಾಕೆಟ್ ಹಾಲು ಕುಡಿಯೋದು ಬೇಡ. ನೋಡಿದ್ದಕ್ಕೆ ಧನ್ಯವಾದಗಳು.